ಇದು ಸೀಕ್ರೆಟ್ ನನಗೆ IAS ತುಂಬ ಹುಡುಗರು ಹೇಳಿರೋದೇನು ಅಂದರೆ, ರಾತ್ರಿ ಓದಿದ್ರು, ಓದಿ ಮಲ್ಕೊಂಡಾಗ ರಾತ್ರಿ ರಿವೈಂಡ್ ಆಗುತ್ತಂತ ಅವ್ರಿಗೆ. ಹಿಸ್ಟರಿ, ಪಾಲಿಟಿ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಎಲ್ಲ ಟಕ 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 ಸುತ್ತಕ್ಕೆ ಸ್ಟಾರ್ಟ್ ಆಗ್ತವೆ. ನಮಗೆ ನಿಮಗೆ ಯಾಕೆ ಆಗಲ್ಲ ಅಂತಂದರೆ, ನಾವು 6 ತಾಸು 7 ತಾಸು ಓದಿದ್ದೀವಿ, ಓದಾದ್ಮೇಲೆ ಬೋರ್ ಆಯಿತು ಅಂತ ಏನು ಮಾಡಿದ್ದೀವಿ, ನೋಡ್ತಾ ನೋಡ್ತಾ ಆಗೋಗಿದೆ ಶಾನೆ ಪಿರುತಿ. ನೋಡಿದ್ರಿ, ರಾತ್ರಿ ನಿಮ್ಮ ಕನ್ಸಲ್ಲಿ ಆ ಹಿಸ್ಟ್ರಿ ಪಾಲಿಟಿ ಬರೋ ಬದಲಿಗೆ ಏನು ಬರ್ತಾ ಇರುತ್ತೆ, ನೋಡ್ತಾ ನೋಡ್ತಾ ಆಗೋಗಿದೆ ಬರುತ್ತೆ. ಹ್ಯೂಮನ್ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸುತ್ತಬೇಕದು. ಸುತ್ತಬೇಕು ಅಂದರೆ ಮಜಾ ಕೊಡೋದನ್ನ ಸ್ಟಡಿ ನಂತರ ಕೊಡಬಾರ್ದು, ಕೊಟ್ಟರೆ ಫ್ಲಾಫ್. So let's go. ಇಲ್ಲಿ ನೋಡ್ರಿ, ಐನ್ಸ್ಟೀನ್ ಅನ್ನೋನು ಜಗತ್ತಿನ ಬುದ್ಧಿವಂತ, 150 IQ ಇತ್ತು ಅಂತೆಲ್ಲ ಕೇಳಿದ್ದೀರಾ. ಐನ್ಸ್ಟೀನ್ ಹೇಳ್ತಾರೆ, ನನ್ನ ಬ್ರೈನ್ ಕೆಪಾಸಿಟಿಯ 25% ಯೂಸ್ ಮಾಡಿರ್ಬೋದು ನಾನು, ಇನ್ನು ಎಷ್ಟು ಯೂಸ್ ಮಾಡಿಲ್ಲ, 75. ಐನ್ಸ್ಟೀನೇ ಹಂಗೆ ಹೇಳ್ತಾರೆ ಅಂದರೆ ನಿಮ್ಮ ಬ್ರೈನ್ ಕೆಪಾಸಿಟಿ ಎಷ್ಟು ನೀವು ಯೂಸ್ ಮಾಡಿದ್ದೀರಿ ನೀವು ಲೆಕ್ಕ ಹಾಕೊಳ್ರಿ. 1-2% ಯೂಸ್ ಮಾಡ್ತಾಯಿದ್ದೀವಿ, 98% ಖಾಲಿ ಬಿಟ್ಕೊಂಡಿದ್ದೀವಿ. ಅದನ್ನ ಹೆಂಗೆ ಯೂಸ್ ಮಾಡಬೇಕು? That is 10 rule. ಈ 10 ರೂಲನ್ನು ಅಳವಡಿಸ್ಕೊಂಡು ಡೌಟ್ ಇದ್ದರೆ ಲಾಸ್ಟಿಗೆ ಪ್ರಶ್ನೆ ಕೇಳ್ತೀರಾ, 4:45 ಮುಗಿಯುತ್ತಿದ್ದು. ನಾಳೆ ಸೆಷನಲ್ಲಿ ಆ್ಯಕ್ಷನ್ ಪ್ಲ್ಯಾನ್ ಹೆಂಗೆ ಮಾಡ್ಕೋಬೇಕು, ಯಾವ ಡೇಟ್ ಯಾವ ಟೈಮ್ ಏನು ಓದೋದು, ಏನೇನು ಬುಕ್ ಓದಬೇಕು, ಎಲ್ಲ ಡೀಟೇಲ್ ಜೊತೆ ಬರೋಣ. ನನ್ನ ಆಸೆ ಇರೋದು ಮುಂದಿನ ವರ್ಷನೂ ಇಲ್ಲಿಗೆ ಯೂಸುಫ್ ಸರ್ ಕರೆಸ್ತಾರೆ, ಬರ್ತೀನಿ ನಾನು. ಬಂದಾಗ ಅಟ್ಲೀಸ್ಟ್ 500 ಜನ ಹುಡುಗರು ಇರಬೇಕು ಅಪಾಯಿಂಟ್ ಆದೋರು. ನನಗೆ IPS ಮಾಡಬೇಕು ಅಂತ ನಾನೇನು ಕೇಳಲ್ಲಪ್ಪ ನಿಮಗೆ, ನಿಮ್ಮ ಮನೆಗೆ ನೀವು ಬಾಸ್ ಆಗಬೇಕು, ನೀವು ಬಾಸ್ ಆಗಬೇಕು, ಅದಕ್ಕೆ ಬೇಕಾದಂಥ ಜಾಬ್ ತಗೊಳ್ರಿ. Lesson number 1, rule number 1, if you want to rule others. ನಾನು PSI ಆಗಿ ಎಲ್ಲರಿಗೂ ಹೆದರ್ಸ್ತೀನಿ, PC ಆಗಿ ಎಲ್ಲರಿಗೂ ಹೆದರ್ಸ್ತೀನಿ, ಟೀಚರ್ ಆಗಿ ಮಕ್ಕಳನ್ನ ರೂಲ್ ಮಾಡ್ತೀನಿ, IAS ಆಗಿ ಡಿಸ್ಟಿಕ್ಗೆ ರೂಲ್ ಮಾಡ್ತೀನಿ ಅಂತ ಇದ್ದರೆ first you rule yourself. ನಿನ್ನನ್ನು ನೀನು ರೂಲ್ ಮಾಡೋದು ಕಲ್ತ್ಕೊ. ನಿನ್ನನ್ನು ನೀನು ಕಂಟ್ರೋಲ್ ಮಾಡಲಿಲ್ಲ, ರೂಲ್ ಮಾಡಲಿಲ್ಲ ಅಂದರೆ ನೀನು ಜಗತ್ತನ್ನು ರೂಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಏನಿದು ರೂಲ್ ನಂಬರ್ 1 ಅಂತ ಅಂದರೆ ಸಿಂಪಲ್ ಇಷ್ಟೇ. 5 ಗಂಟೆಗೆ ಏಳಬೇಕು ಅಂತ ಡಿಸೈಡ್ ಆದ್ರಿ, 5 ಗಂಟೆಗೆ ಅಲಾರಾಮ್ ಹೊಡಿತಿದ್ದಂಗೆ ಎದ್ದೇಳ್ಬೇಕು ನೀವು. ಆ ಟೈಮಲ್ಲಿ ನಿಮಗೆ ನಾನು ಏಳದೇ ಇದ್ದರೆ ಚೆನ್ನಾಗಿತ್ತೇನೋ, ಇನ್ನೊಂದು ಸ್ವಲ್ಪ ಮಲ್ಕೋಬೇಕಿತ್ತೇನೋ, ನೋ, ಹಂಗಂದ್ರಿ ಅಂದರೆ ಅವತ್ತೇ ಸೋತಿದ್ದೀರಿ ಅಂತ ಅರ್ಥ. ನೀವು ಬೆಳಿಗ್ಗೆ 5 ಗಂಟೆಗಳಿಂದ you loser. ಎದ್ ಕೂಡಲೇ ಎಕ್ಸಸೈಸ್ ಮಾಡಬೇಕು, ಹಿಂಗೆ ಜಂಪ್ ಸಿಂಪಲ್. ಈ ಜಂಪನ್ನು 10 ಮಾಡ್ತೀನಿ, 8 ಆಗ್ತಿದ್ದಂಗೆ ಅಯ್ಯೋ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅನ್ಸ್ತಿರುತ್ತೆ. ಬೆಳಗ್ಗೆನೆ ನೋಡಿದೆ ನಾನು, ಅದೇನ ಪ್ರಜಾಪ್ರಭುತ್ವದೊಂದು ಏನದು ಪ್ರತಿಜ್ಞೆ. ಫಸ್ಟ್ ಇಲ್ಲಿತ್ತು ಕೈ, ಅದು ಯಾಕೋ ಮುಗಿತಾ ಇಲ್ಲ ಮುಗಿತಾ ಇಲ್ಲ ಮುಗಿತಾ ಇಲ್ಲ, ಇಲ್ಲಿಗೆ ಬಂತು.
ಆ ಒಂದು 2 ಮಿನಿಟ್ ಹಿಂಗೆ ಹಿಡ್ಕೊಳ್ಳೋಷ್ಟು ನಿಮಗೆ ದಮ್ಮಿಲ್ಲ ಅಂದ್ರೆ ಯಾರು ನಿಮ್ಮನ್ನು ಯೂತ್ ಅಂತ ಕರೀತಾರೆ? Nikhil sir power of youth, Puneeth Rajkumar ಹಾಡು ಪವರ್ ಆಫ್ ಯೂತ್ ಹೇಳ್ತೀರಿ. ಎಲ್ಲಿದೆ ಪವರ್? ಪ್ರಜಾಪ್ರಭುತ್ವ ಓದ್ ತಗೊಳಕ್ ಇಲ್ಲಿದ್ದಿದ್ದ ಕೈ ಹೆಂಗ್ ಬರ್ತಾ ಇದೆ, ಕೆಲವ್ರ ಬಾಡಿನೂ ಹಿಂಗೆ ಆಗ್ತಾ ಇದೆ, ನಾನೇ ನೋಡ್ತಾ ಇದ್ದಿಲ್ಲ ಹಿಂಗೆ. ಏನದು ಅಂದ್ರೆ ನಿಮ್ಮನ್ನ ನೀವು ರೂಲ್ ಅಂತಂದ್ರೆ ಹೇಳ್ತೀನಿ ಅಂತ ಕಮಿಟ್ ಆದ್ಮೇಲೆ ಹೇಳಲೇಬೇಕು. ಎಕ್ಸಸೈಸ್ ಇಷ್ಟು ಮಾಡ್ತೀನಿ ಅಂದ್ರೆ ಅಷ್ಟು ಮಾಡಲೇಬೇಕು. ನಂದೊಂದು ಸಿಂಪಲ್ ರೂಲ್ ಏನು ಅಂದರೆ, ಎಕ್ಸಸೈಸ್ ಗ್ಯಾಪ್ ಆಗಿರುತ್ತೆ ನಂದು, ಆಗಲ್ಲ ಅಂತಲ್ಲ, ನಾನೇನು ಭಾಳ ಪ್ರಾಮಾಣಿಕ ಅಂತಲ್ಲ. ಸ್ಟಾರ್ಟ್ ಮಾಡಿದಾಗ ಹಿಂಗೆ 10 ಮಾಡಬೇಕು ಅಂತೀನಿ, 10 ಮಾಡ್ತೀನಿ. ನೆಕ್ಸ್ಟ್ ಡೇ ಟಾರ್ಗೆಟ್ 20, ಇವತ್ತು 15 ಮಾಡೋಷ್ಟೊತ್ತಿಗೆ ಆಗಲ್ಲ ಆಗಲ್ಲ ಅನ್ಸಿರುತ್ತೆ, ಮಂಜು ಬಿಟ್ಬಿಡು ಅಂತಿರುತ್ತೆ ಬಾಡಿ. ನೋ, ಬಿಡಲ್ಲ, ಬಾಯಿ ಮುಚ್ಕೊಂಡು ಮಾಡು 20. ಒಂದಿನ 90 ಬಂದಾಗ ಆಗಲ್ಲ ಅನ್ನುತ್ತದು. 101 ಟಾರ್ಗೆಟ್ ಮುಗಿಸ್ಲೇಬೇಕು. ಮುಗಿಯೋಷ್ಟೊತ್ತಿಗೆ ಹೆಂಗಾಗಿರ್ತೀನಿ ಅಂದರೆ ಹಿಂಗೆ ಬಿದ್ದುಬಿಡ್ತೀನಿ ನಾನು, ಹಿಂಗೆ ಬಿದ್ದು ಆ ಅಂತ ನಿಂತ್ಕೋತಿ, ಅಷ್ಟು ಟೈರ್ಡ್ ಆಗಿರುತ್ತೆ, ಎಲ್ಲ ಹೋಗಿರುತ್ತೆ ಪವರ್. ಹಿಂಗಾಗಿ ಮತ್ತೆ ಎದ್ದು ನಿಂತ್ಕೋತೀವಿ. ಅದು ಪ್ರಾಣ ಹೋಗುತ್ತೆ ಅಂದರೂ ನಿಮ್ಮ ಕಮಿಟ್ ನಿಮಗೆ ಬೇಕು. 101 ಹೊಡಿತೀನಿ, 101 ಹೊಡಿಬೇಕು. ಡಿಪ್ಸ್ ಹೊಡಿತೀನಿ, 10 ಹೊಡಿಬೇಕು. ಪುಲ್ಲಪ್ಸ್ ಮಾಡ್ತೀನಿ, 10 ಮಾಡ್ಬೇಕಷ್ಟೇ. ನೋ ಕಾಂಪ್ರಮೈಸ್, ಅಷ್ಟು ಕಮಿಟ್ಮೆಂಟ್ ಇರಬೇಕು. ತಿನ್ನೋದು ಅಷ್ಟೇ, ಇದು ಬೇಕು ಇದು ಬೇಡ. ನನಗೆ ಹೇಳ್ದ್ನಲ್ಲ, ಗೌರ್ಮೆಂಟ್ ಸ್ಯಾಲ್ರಿ 1.25 ಲಕ್ಷ, ಯೂಟ್ಯೂಬ್ ರೆವಿನ್ಯೂ ಒಂದು 2-3 ಲಕ್ಷ, ತಿಂಗಳಿಗೆ 4-5 ಲಕ್ಷ ದುಡ್ಡಿದೆ. ಬರ್ಬೇಕಾದ್ರೆ ನಮ್ಮ ಹುಡುಗರು ಎಲ್ಲ ಬಿರಿಯಾನಿ ತಿಂತಿರ್ತಾರೆ ಡ್ರೈವಲ್ಲಿ, ರಾಯಚೂರಿಗೆ ಬಂದ್ವಲ್ಲ, ಸರ್ ನೀವೇನು ತಿಂತೀರಾ? ಮೊಸರನ್ನ ಕೊಡ್ರಪ್ಪ ಅಂತೀನಿ ನಾನು. ಅಂದರೆ ಏನು ಸರ್ ಇದು ಮೊಸರನ್ನ, ನನಗೇನು ಬಿರಿಯಾನಿ ತಿನ್ನಬಾರ್ದು ಅಂತ ಆಸೆ ಇಲ್ಲ ಅಂತಲ್ಲ, ಇಲ್ಲಿ ಸೆಷನ್ ಇದೆ, ಸೆಷನಲ್ಲಿ ಮೈಂಡ್ ಸರಿಯಾಗಿ ವರ್ಕ್ ಮಾಡಬೇಕು. ನಾನು ಬಿರಿಯಾನಿ ತಿನ್ಕೊಂಡು ಹಾಂ ಏನೇ ಮಾತಾಡ್ಬೇಕು, ಏನು ಮಾತಾಡಿದೆ ನಾನು? ನಿಮ್ಮ ಸ್ಕೂಲಲ್ಲಿ ಟೀಚರ್ ನೋಡಿದಿರಲ್ಲ, ನಿನ್ನೆ ಏನು ಪಾಠ ಮಾಡ್ತಾ ಇದ್ದೆ, ಅವ್ರಿಗೆ ನೀವು ನೆನ್ಪು ಮಾಡ್ಬೇಕು ಇದು ಮಾಡ್ತಾ ಇದ್ನ ಅಂತ. What is the situation? ನಿಮ್ಮ ಬ್ರೈನ್ ಪವರ್ಫುಲ್ಲಾಗಿ ಇಟ್ಕೋಬೇಕು ಅಂದರೆ ಅದಕ್ಕೆ ಬೇಕಾದ ಫುಡ್ ಕೊಡಬೇಕು. ಯಾವ್ದು ಕೊಡಬಾರ್ದು ಕೊಡಬಾರ್ದು, ಯಾವ್ದು ಕೊಡಬೇಕು ಕೊಡಬೇಕು. ಅದು ಕೊಟ್ಟಾಗ ಅದು ಪವರ್ಫುಲ್ ಇರುತ್ತೆ. ಅದು ಬಿಟ್ಕೊಂಡು ನೀವು ಯಾವ ಟೈಮಿಗೆ ಏನು ತಿನ್ನಿಸ್ಬೇಕು, ಊಟದ ಲಿಮಿಟ್ ಇರುತ್ತೆ. ಏನು ಅಂತ ಅಂದರೆ ಸಿಂಪಲ್ ಇಷ್ಟೇ, ಯುವಕರು ನೀವು 100% ಫುಡ್ ಲೋಡ್ ಮಾಡಬಾರ್ದು. ನಿಮಗೆ ಹಸಿವು ಜಾಸ್ತಿ, ತಿನ್ಬೇಕು ತಿನ್ಬೇಕು ಅನ್ಸುತ್ತೆ. ಸರಿಯಾಗಿ 8 ರೊಟ್ಟಿ ತಿಂದರೆ ಓ ಅನ್ಸುತ್ತೆ ಅಂದರೆ 8 ತಿನ್ನಬಾರ್ದು ನೀವು. ಯಾವತ್ತು ನಿಮ್ಮ ಊಟ ಓ ಅನ್ನೋವರೆಗೂ ಆಗಬಾರ್ದು. 80-90%ಗೆ ಲೋಡ್ ಆಗಿ ಇನ್ನೊಂದು ಸ್ವಲ್ಪ ಬೇಕಿತ್ತು ಬೇಕಿತ್ತು ಅನ್ನೋ ಸತಿ ಸ್ಟಾಪ್ ಮಾಡಬೇಕು. ಅವಾಗ ನಿಮಗೆ ನಿದ್ದೆನೂ ಬರಲ್ಲ. ಮಧ್ಯಾಹ್ನ ಕೆಲವು ಕ್ಲಾಸ್ ರೂಮಲ್ಲಿ ನೋಡ್ರಿ, ಕೆಲವು ಹುಡುಗರು ಅಂತಿರ್ತಾರೆ, ಕೆಲವರು ಆರಾಮ ಪಾಠ ಕೇಳ್ತಿರ್ತಾರೆ. ಅವ್ರಿಗೂ ಏನು ಡಿಫ್ರೆನ್ಸ್ ಅಂದ್ರೆ ಇನ್ನೇನು ಇಲ್ಲ, ಅವ್ರು ಫುಲ್ಲಿ ಲೋಡೆಡ್ಡು, ಇವ್ರು ಸೆಮಿ ಲೋಡೆಡ್ಡು. ನಿದ್ದೆ ಕಂಟ್ರೋಲ್ ಮಾಡಬೇಕು ಅಂದರೂ ಮುಕ್ಕಾಲು ಭಾಗ ಊಟ, ಟಾರ್ಗೆಟ್ ಇಡೀ ಓದಬೇಕು ಅಂದರೂ ಮುಕ್ಕಾಲು ಭಾಗ ಊಟ, ಓಡಬೇಕು ಅಂದರೂ ಮುಕ್ಕಾಲು ಭಾಗ ಊಟ. Never load 100%. Simply ನೋಡಿ, ಇದು ಇಷ್ಟೇ ಜಾಗ ಇರುತ್ತಿದ್ದು. ನೀವು ಸರಿಯಾಗಿ ಎಲ್ಲ ತುಂಬಿ ನೀರು ಕುಡಿದ್ಬಿಟ್ರೆ ಕಂಪ್ಲೀಟ್ ಫಿಕ್ಸ್ ಆಗಿಬಿಡ್ತದು. ಅದು ಈವನ್ ಮಿಕ್ಸಿ ಮಾಡೋಕ್ಕೂ ಆಗಲ್ಲ ಅದಕ್ಕೆ. ಈ ನೀವು ಮಿಕ್ಸಿ ಒಳಗೆ ಫುಲ್ ಹಾಕ್ರಿ ಫುಡ್ಡೆಲ್ಲ, ರುಬ್ಬಕ್ಕೆ ಕೊಡ್ರಿ, ರುಬ್ಬತ್ತ ರುಬ್ಬಲ್ಲ, ಸ್ಟಾಪ್, ಅದು ಗೊರ್ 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 ಅಂತಿರುತ್ತೆ. ನಿಮ್ಗೆ ಹಂಗಾಗಿ ಎನರ್ಜಿ ವೀಕ್ ಆಗ್ತಾ ಬರ್ತೀರಾ.